ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇಲ್ಲಿ ಕಾಯಂ ನೌಕರರು ಮೊದಲು ಮೊದಲು ತಮಗೆಲ್ಲ ಗೊತ್ತಿರಬೇಕು, ವಿಕ್ರಾಂತ್ ಟೈರ್ಸ್ ಲಿಮಿಟೆಡ್ ಅಂತ ಇತ್ತು. ಅದು ಸರ್ಕಾರಿ ಸ್ವಾಮ್ಯದ ಕಂಪನಿಯಾಗಿತ್ತು. ಅದನ್ನು ತದನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೊಂಬತ್ತೊಂಬತ್ತಲ್ವಾ ತೊಂಬತ್ತೊಂಬತ್ತರಲ್ಲಿ ಸಿಂಘಾನಿಯಾ ಗ್ರೂಪ್ ತಗೊಂಡು ಅದನ್ನು ನಡೆಸಲಿಕ್ಕೆ ಶುರು ಮಾಡಿದ್ರು. ಆಗ ಅಲ್ಲಿವರೆಗೂ ಬದಲಿ ಅನ್ನೋ ವ್ಯವಸ್ಥೆನೇ ಇರಲಿಲ್ಲ. ಕಾಯಂ ನೌಕರರೇ ಇದ್ದರು, ಆದರೆ ಒಂದು ಸ್ವಲ್ಪ ಎಕ್ಸೆಸ್ ಇಟ್ಕೊಂಡಿದ್ರು. ಯಾರು ರಜಾ ಹಾಕ್ತಾರೋ ಅವ್ರು ಬದಲಾಗಿ ಅವರೇ ಕೆಲಸ ಮಾಡ್ತಿದ್ರು. ಇವರು ಬಂದ ಮೇಲೆ ಬದಲಿ ವರ್ಕರ್ಸ್ ಅನ್ನೋ ಒಂದು ಸಿಸ್ಟಮ್ನ ಅವರ ಏನು ಸ್ಟ್ಯಾಂಡಿಂಗ್ ಆರ್ಡರ್ಸಲ್ಲಿ ಅಳವಡಿಸ್ಕೊಂಡು ಅದನ್ನು ಬದಲಿ ಕೆಲಸಗಳು ತೊಗೊಳಕ್ಕೆ ಶುರು ಮಾಡಿದ್ರು. ಬದಲಿ ಕೆಲಸಗಾರ ಏನು ಕೆಲಸ ಅವ್ರದ್ದು? ಯಾರೊಬ್ಬ ಕಾಯಂ ನೌಕರು ರಜಾ ಹಾಕಿದಾಗ ಅವರ ಉತ್ಪಾದನೆ ಕುಂಠಿತ ಆಗಬಾರ್ದು ಅನ್ನೋದಕ್ಕೋಸ್ಕರ ಆ ಬದಲಿ ವರ್ಕರ್ಸ್ ಆ ಕಾಯಂ ಕೆಲಸಗಾರನ ಕೆಲಸ ಮಾಡಲಿಕ್ಕೆ ನಿಯೋಜನೆ ಮಾಡ್ತಿದ್ರು. ಇದು ಮೊದಲಿಗೆ ಹಾಗೆ ನಡ್ಕೊಂಬಂತು. ಆಮೇಲೆ ಆಗ ಮೈಸೂರಿನ ಜನತೆ ಅಂದರೆ ಸಾಮಾನ್ಯವಾಗಿ ಈ ಕಷ್ಟಪಟ್ಟು ದುಡಿಯುವಂಥ ಶ್ರಮಜೀವಿಗಳು ಕೆಳವರ್ಗದವರಾಗಿರ್ತಾರೆ. ಅವರು ಕೆಲವರೆಲ್ಲನೂ ಬದಲಿ ಕೆಲಸಗಾರರಿಗೆ ನಿಯುಕ್ತಿಗೊಂಡರು. ಯಾಕೆ ಅಂತಂದರೆ ಅಂದರೆ ಅದಕ್ಕೆ ಮೊದಲು ಕ್ಯಾಶುವಲ್ ಲೇಬರರ್ಸು, ಕ್ಯಾಶುವಲ್ ಲೇಬರ್ಸರ್ಸ್ ಆದಮೇಲೆ ಅವರ ಕ್ಷಮತೆ ನೋಡಿ ಬದಲಿ ವರ್ಕರ್ಸಲ್ಲಿ ನಿಯೋಜನೆ ಮಾಡಿದ್ರು. ಇವರೆಲ್ಲ ಯಾಕೆ ಸೇರ್ಕೊಳ್ತಾ ಇದ್ರು ಅಂತಂದರೆ, ಒಂದು ಎರಡು ಮೂರು ವರ್ಷ ಕೆಲಸ ಮಾಡಿದ ಮೇಲೆ ನಾವು ಕಾಯಂ ನೌಕರರಾಗ್ತೀವಿ, ನಮ್ಮ ಸಂಸಾರಕ್ಕೂ ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡ್ಬೋದು, ಸಮಾಜದಲ್ಲಿ ನಾವು ಮುಂದೆ ಬರ್ಬೋದು, ನಮ್ಮ ಮಕ್ಕಳನ್ನು ಒಂದು ಒಳ್ಳೆ ನಾಗರಿಕರನ್ನಾಗಿ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಅವ್ರು ಸೇರಿಕೊಂಡ್ರು. ಆಗ ಸಾಮಾನ್ಯ ಹತ್ತು ಪರ್ಸೆಂಟ್ ಕೂಡ ಇರಲಿಲ್ಲ ಏನು ಬದಲಿ ಕೆಲಸಗಾರರು. ಯಾವುದೇ ಒಂದು ಏನು ಒಂದು ಒಳ್ಳೆಯ ಸಂಸ್ಥೆ ಸಾಮಾನ್ಯವಾಗಿ ಅವ್ರ ಕ್ಷಮತೆ ನೋಡಿ ಕಾನೂನಿನ ಪ್ರಕಾರ, ಕಾನೂನು ಏನು ಹೇಳುತ್ತೆ, ಯಾವುದೇ ಬದಲಿ ಕೆಲಸಗಾರ ವರ್ಷಕ್ಕೆ ಇನ್ನೂರ ನಲವತ್ತಕ್ಕಿಂತ ಹೆಚ್ಚು ದಿನ ಕೆಲಸ ಮಾಡಿದರೆ ಅವನು ಅವನನ್ನು ಕಾಯಂ ನೌಕರನಾಗಿ ನಿಯುಕ್ತಿಗೊಳಿಸಬೇಕು ಅಂತ ನಮ್ಮ ದೇಶದ ಏನು ಉಚ್ಚ ನ್ಯಾಯಾಲಯ ಅಂದರೆ ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟು ಪದೇ ಪದೇ ಜಡ್ಜ್ಮೆಂಟ್ಗಳು ಕೊಟ್ಟಿದೆ. ಅದರಂತೆ ಎಲ್ಲ ಕಂಪನಿಗಳಲ್ಲೂ ಸಾಮಾನ್ಯ ಇನ್ನೂರ ನಲವತ್ತು ದಿನಗಳಿಗಿಂತ ಹೆಚ್ಚು ಕೆಲಸ ಮಾಡಿದವರಿಗೆ ಕಾಯಂ ಮಾಡುವಂಥ ಪ್ರತೀತಿ ಇತ್ತು. ಇಲ್ಲಿ ಲಾಭದ ದೃಷ್ಟಿಯಿಂದ ಏನು ದುರಾಲಾಭ ಅಂತೀರೋ ಲಾಭ ಅಂತೀರೋ, ದುರಾಲಾಭದ ದೃಷ್ಟಿಯಿಂದ ಬದಲಿ ಕೆಲಸಗಾರರನ್ನ ದಿನಗೂಲಿ ಲೆಕ್ಕದಲ್ಲಿ ಕೆಲಸ ಮಾಡಿಸ್ಕೊಂಡು ಕಾಯಂ ಕೆಲಸಗಾರರು ಮಾಡುವ ಜಾಗದಲ್ಲೇ ಅವ್ರು ನಿಯುಕ್ತಿ ಮಾಡಿ ಅವರಿಂದ ಕೆಲಸ ಮಾಡಿಸಿ ಅವರಿಂದ ಅತಿ ಹೆಚ್ಚು ಲಾಭ ಗಳಿಸ್ಕೊಂಡು ಕಂಪನಿಯ ಬ್ಯಾಲೆನ್ಸ್ ಶೀಟು ಪ್ರತಿ ವರ್ಷ ದೊಡ್ಡ ದೊಡ್ಡದಾಗಿ ತೋರಿಸಿ ಅದರ ಲಾಭ ಷೇರುದಾರರಿಗೆ, ಅಲ್ಲಿನ ಷೇರುದಾರರಿಗೆ ಆಗ್ತಾ ಇದೆ ಅಷ್ಟೇ. ಅದೇ ಬದಲಿ ಕೆಲಸಗಾರರು ದಿನನಿತ್ಯ ಅಂದರೆ ಅವ್ರು ಹೋದರೆ ಉಂಟು, ಇಲ್ಲ ಅಂದ್ರೆ ಇಲ್ಲ. ಅಂದರೆ ಬದಲಿ ವರ್ಸ್ಗಾರ್ದೇನು, ಕೆಲವು ಟೈಮಲ್ಲಿ ಅವರು ಕೆಲಸಕ್ಕೆ ಹೋಗ್ತಾರೆ, ಕಾಯಂ ನೌಕರರ ಬಂದಿದ್ರೆ ಇಲ್ಲಪ್ಪ ನೀನು ವಾಪಸ್ ಹೋಗು ಅಂತಾನೆ. ಬೆಳಗ್ಗೆ ಭಾಳ ಮನಸ್ಸಿಂದ ಇವತ್ತು ನನಗೆ ಕೆಲಸ ಸಿಕ್ಕೇ ಸಿಗುತ್ತೆ, ನನಗೆ ಇವತ್ತು ಒಂದು ಆರುನೂರು ಏಳ್ನೂರು ರೂಪಾಯಿ ಈ ದಿನದ ಕೂಲಿ ಸಿಗುತ್ತೆ ಅಂತ ಹೋಗಿರ್ತಾನೆ, ವಾಪಸ್ ಕಳಿಸ್ಬಿಡ್ತಾರೆ. ಇಡೀ ದಿನದ ಒಂದು ಏನು ಅವತ್ತಿನ ಅವತ್ತಿನ ವರಮಾನ, ಅವನ ಉದ್ಯೋಗ ಹೋಯ್ತು ಅವತ್ತು. ನೆಕ್ಸ್ಟ್ ಡೇ ಹೋಗ್ತಾನೆ, ಅದೇ ಥರ ವಾಪಸ್ ಬರೋ ಚಾನ್ಸಸ್ ಇರ್ತದೆ. ಅಂದರೆ ತಿಂಗಳಲ್ಲಿ ಕೆಲವು ಟೈಮಲ್ಲಿ ಮೊದ ಮೊದಲಿಗೆ ಹದಿನೈದು, ಹದಿಮೂರು, ಹದಿನಾಲ್ಕು ದಿವಸ ಕೆಲಸ ಮಾಡ್ತಿದ್ರು. ತದನಂತರ ಕಾಯಂ ನೌಕರರು ರಿಟೈರ್ ಆಗ್ತಾ ಇಲ್ಲೋ, ಕೆಲಸ ಬಿಟ್ಟು ಹೋಗೋದು ಇಲ್ಲೋ, ಅವ್ರು ನಿಧನ ನಿಧನರಾದ ನಂತರ ಅವ್ರಿಗೆ ಏನಾಯಿತು, ಅವರಿಗೆ ಇಪ್ಪತ್ತು ಇಪ್ಪತ್ತೊಂದು ದಿವಸ ಕೆಲಸ ಶುರು ಶುರು ಆಯಿತು. ಆಡಳಿತ ವರ್ಗಕ್ಕೂ ಜೆ ಕೆ ಟೈರ್ಸ್ ಆಡಳಿತ ವರ್ಗಕ್ಕೂ ಅನ್ನಿಸ್ತು ಏನು ಅಂತಂದರೆ, ಅರೆ ಇದೇ ನಂಗೆ ಲಾಭ ಅಲ್ವಾ, ಕಾಯಂ ನೌಕರನಾದರೆ ಅವನಿಗೆ ರಜದ ಸಮೇತ ಸಂಬಳ ಕೊಡಬೇಕು, ವರ್ಷದ ಲೀವ್ ಕೊಡಬೇಕು, ಎಲ್ಲ ಸವಲತ್ತುಗಳು ಕೊಡಬೇಕು, ಕಾಯಿಲೆ ಬಿದ್ದರೆ ಅವನಿಗೆ ರಜಾ ಕೊಡಬೇಕು, ಏನು ವೇತನ ಸಹಿತ ರಜಾ. ಬದಲಿ ವರ್ಷಗೇನು, ಅವ್ನಿಗೆ ಹುಷಾರಿಲ್ವಾ, ಹೋದ್ನ ಇ ಎಸ್ ಐ ವ್ಯಾಪ್ತಿ ಬಂತ ಉಂಟು ರಜಾ, ಅದು ಇ ಎಸ್ ಐ ವ್ಯಾಪ್ತಿಲಿ ಅಷ್ಟೇ ಸಂಬಳ ಅಂತೂ ಬರೋಲ್ಲ. ಈ ಪರಿಸ್ಥಿತಿ ಇದ್ದಾಗ ಏನಾಯಿತು, ಇವರಿಗೆ ಕೆಲಸ ಮಾಡಿದ್ರೆ ಉಂಟು, ಇಲ್ಲ.
ಅಲ್ಲ ವಕೀಲರೇ, ಈಗ ಜೆ ಕೆ ಟೈರಿನ ಕಾರ್ಮಿಕರು ಯಾರು ಬಂದು ಕುಳಿತಿಲ್ವಾ ಅಲ್ಲಿ ಪಕ್ಕದಲ್ಲಿ? ನಿಮ್ಮ ಪಕ್ಕದಲ್ಲಿ ಯಾರೂ ಇಲ್ವಾ?
ಎಲ್ಲಿ
ಈಗ ಯಾರು ಬಂದಿಲ್ವಾ? ಕಾರ್ಮಿಕರು ಯಾರು ಬಂದಿಲ್ವಾ?
ಆ ಬಂದಿದ್ದಾರೆ.
ಯಾರವರು? ಇಂದ್ರೇಶ್ ಯಾರು?
ಪ್ರಸನ್ನ ಅಂತ.
ಒಂದು ನಿಮಿಷ ವಕೀಲರೇ, ಅವ್ರ ಕಾರ್ಮಿಕರ ಕೈಗೆ ಯಾರ ಕೈಗೆ ಕೊಡಿ, ಅವ್ರು ಮಾತಾಡಲಿ, ಅವ್ರ ನೋವು ಏನು ಅನ್ನೋದು ಹೇಳಿ ನೀವು.
ಹೇಳ ಮಾತಾಡ. ಹಾಂ ಹಾಂ
ಸರ್, ನನ್ನ ಹೆಸರು ಪ್ರಸನ್ನ ಅಂತ. ಎರಡು ಸಾವಿರದ ಎರಡು ಸಾವಿರದ ಒಂಬತ್ತರಲ್ಲಿ ನನಗೆ ಕ್ಯಾಶುವಲಾಗಿ ಕೆಲಸ ಮಾಡ್ತಿದ್ವಿ, ಬದಲಿ ಕೆಲಸ ಕೊಟ್ಟರು.
ಹಾಂ, ಮಾ ಹತ್ರ ಇಟ್ಕೊಂಡು ಮಾತಾಡಿ.
ಎರಡು ಸಾವಿರದ ಹದಿನೇಳು ಗಂಟ ಕೆಲಸ ಮಾಡಿದೆ ನಾನು. ನನ್ನ ರಿಟರ್ನ್ ಕಳಿಸ್ತಾ ವೇಳೆಯಲ್ಲಿ ನನಗೆ ರೋಡಲ್ಲಿ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ರಿಪೋರ್ಟು ಕೊಟ್ಟರು. ನಾನು ಎರಡು ಸಾವಿರದ ಹದಿನೇಳರಿಂದ ಹತ್ತೊಂಬತ್ತರ ತನಕ ಟ್ರೀಟ್ಮೆಂಟ್ ತಗೊಂಡೆ, ಒಂದು ರೂಪಾಯಿ ದುಡ್ಡು ಕೊಡಲಿಲ್ಲ ಫ್ಯಾಕ್ಟ್ರಿ ಕಡೆಯಿಂದ. ಅದಾದ ನಂತರ ನಾನು ಮೂರುವರೆ ಲಕ್ಷ, ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ನಾನು ಟ್ರೀಟ್ಮೆಂಟ್ ತಗೊಂಡು ಹುಷಾರಾದೆ. ಆಮೇಲೆ ಎಷ್ಟು ಬಿಲ್ ಆಗೈತೆ ಅಂತ ಕೊಡಿಕ್ಕೆ ಹೋದಾಗ ನನಗೆ ಲೈಟ್ ಜಾಬ್ ಕೊಡು ಅಂತ ಡಾಕ್ಟ್ರೇ ಬರ್ಕೊಟ್ಟಿದ್ರು.
ನನ್ನ ನೀನು ರಫ್ಯೂಸ್ ಕೆಲಸ ಮಾಡೋದಾದರೆ ಮಾಡು, ಇಲ್ಲ ಅಂದರೆ ನಿನಗೆ ಲೈಟ್ ಜಾಬ್ ಕೊಡಲ್ಲ ನಾವು ಅಂತ ಅಂದ್ಬಿಟ್ಟು ಗೇಟಿಂದ ಹೊರಗಟ್ಟಿದ್ರು. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಹಿಂಗೆ ಸಂಘಟನೆಗೆ ಬಂದ್ಬಿಟ್ಟು ಸಂಘಕ್ಕೆ ಮೆಂಬರ್ ಆದೆ ನಾನು ಕೂಡ. ಅದಾದ ನಂತರ ಕೇಸು ನಮ್ಮಂತಲೇ ಆಯಿತು, ಸೀನಿಯಾರಿಟಿ ಮೇಲೆ ತಗೋಬೇಕು ಅಂತ. ಆದ್ರೂ ತಗೊಳ್ಳಿಲ್ಲ. ಇವಾಗ ನನಗೆ ಒಂದು ಇಷ್ಟು ಅಮೌಂಟು ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟು ನನ್ನ ಕೆಲಸದಿಂದ ತೆಗ್ದಾಕಿದ್ದೀನಿ ನಿಮ್ಮನ್ನ, ನೀನು ಕೆಲಸಕ್ಕೆ ಅನ್ಫಿಟ್ ಆಗಿದ್ದೀಯ ಅಂತ ಅಂದ್ಬಿಟ್ಟು ಅವರೇ ಒಂದೊಂದು ಪ್ರೂಫ್ನ ಊಟ ಊಟ ಹಾಕಂದು ನನಗೆ ಕೆಲಸ ಕೊಟ್ಟಿಲ್ಲ ಸರ್ ಇಲ್ಲಿ ಇವತ್ತಿನವರೆಗೂ.
ಆ ಅಮೌಂಟ್ನ ನೀವು ಕ್ಲೈಮ್ ಮಾಡಿ ತೊಗೊಂಡ್ರೆ ನೀವು ತೊಗೊಂಡಿದ್ದೀರ?
ಇಲ್ಲ, ಇಲ್ಲ ಐತೆ ಸರ್, ಚೆಕ್ ತಗೊಂಡಿಲ್ಲ.
ಈಗ ಮುಂದೆ ಏನು ಮಾಡಬೇಕು ಅಂತ?
ಎಷ್ಟು ಅಮೌಂಟ್ ಅದು? ಅಮೌಂಟ್ ಎಷ್ಟು ಸರ್?
ಅರವತ್ತೊಂಬತ್ತು ಸಾವಿರದ ಎಪ್ಪತ್ತೊಂಬತ್ತು ರೂಪಾಯಿನ ಸರ್.
ಏನಂತ ಕೊಟ್ಟಿದ್ದಾರೆ?
ನಿನ್ನ ಕೆಲಸದಿಂದ
ಮೆಡಿಕಲ್ ಎಕ್ಸ್ಪೆನ್ಸಸ್ ಮೆಡಿಕಲ್ ಎಕ್ಸ್ಪೆನ್ಸಸ್ ಅಂತ ಕೊಟ್ಟಿದ್ದಾರಾ?
ಗ್ರಾಚ್ಯುಟಿ ಅಮೌಂಟ್ ಅಂತ ಕೊಟ್ಟಿದ್ದಾರೆ ಸರ್. ಗ್ರಾಚ್ಯುಟಿ ಅಮೌಂಟ್ ಅಂತ ಕೊಟ್ಟಿದ್ದಾರೆ ಸರ್.
ಹಾಂ, ಅರವತ್ತೊಂಬತ್ತು ಅರವತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೇಳು ರೂಪಾಯಿ ಸರ್.
ಮುನ್ನೂರ ಹದಿನೇಳು ರೂಪಾಯಿ.
ಇದು ನೋವಾಗಿರೋದು ನಿಮ್ಮ ಒಬ್ಬರಿಗೇನೋ, ಎಷ್ಟು ಜನ ಕಾರ್ಮಿಕರು ಈ ಥರ?
ಸರ್, ನಾವು.
ಈ ಮೂರು ಜನಕ್ಕೂ ತಗೊಂಡಿದ್ದಾರೆ. ಇದೊಳಪ್ಪ ನಿಂತ್ಕೊ, ಅವನಿಗೆ ಪ್ಯಾರಾಲಿಸಿಸ್ ಆಗಿದೆ ಅಲ್ಲ, ಯಾಕಂದರೆ ಪ್ಯಾರ ಅದೇ ಮ್ಯಾನೇಜ್ಮೆಂಟು, ಒಂದು ನಿಮಿಷ, ಮ್ಯಾನೇಜ್ಮೆಂಟು ಇವರಿಗೆ ಏನು ಅಸಹಾಯಕರು, ಡಿಸೇಬಲ್ ಆಗಿದ್ರೆ ನಾವು ತಗೊಳ್ಳಲ್ಲ ಅಂತ ಹೇಳಿದ್ರು.
ಅಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಆದರೆ ಪರ್ಸನಲ್ ಡಿಸಬಿಲಿಟಿ ಆ್ಯಕ್ಟ್ ಪ್ರಕಾರ ಸುಮಾರು ಜಡ್ಜ್ಮೆಂಟ್ಗಳು ಇವ್ರನ್ನೆಲ್ಲರೂ ಲೈಟ್ ವರ್ಕ್ ಆಗಿ ಲೈಟ್ ವರ್ಕ್ ಕೊಡಬೇಕು ಅಂತ ಒಂದು ಆರ್ಡ್ರ್ ಇದೆ. ಆ ಇದ್ರ ಮೇಲೆ ಕಾರ್ಮಿಕ ನ್ಯಾಯಾಲಯ ಇವ್ರ ಪರವಾಗಿ ತೀರ್ಪು ನೋಡ್ತು. ಆ ತೀರ್ಪು ನೀಡಿದ್ರೂ ಸಹ ಇದುವರೆಗೂ ಅವರನ್ನ ಅವರು ಕೆಲಸಕ್ಕೆ ತಗೊಂಡಿಲ್ಲ. ಮತ್ತೆ
ಈಗ ಕಾರ್ ಕಾರ್ಮಿಕರ ಸಂಘ ಅನ್ನೋದೊಂದು ಜೆ ಕೆ ಟೈರ್ನಲ್ಲಿ ಇದೆ ಅಲ್ವೇ? ಆ ಸಂಘದ ಅಧ್ಯಕ್ಷರು ಏನು ಹೇಳ್ತಾರೆ ಇದ್ರ ಬಗ್ಗೆ?
ಹೌದು.
ಇವ್ರ ಬಗ್ಗೆ ಏನು ಕಾಳಜಿ ತಗೋತಾ ಇಲ್ವಾ? ಏನು ಆಕ್ಷನ್ ತಗೋತಾ ಇಲ್ವಾ?
ಅಲ್ಲಿ ಯೂನಿಯನ್ ಅವರು ಏನು ಮಾಡ್ತಿದ್ದಾರೆ ಸರ್?
ನೋಡಿ, ಈಗ ನಾವು ಇದನ್ನ ಏನು ಕ್ರಿಮಿನಲ್ ಪ್ರಾಸಿಕ್ಯೂಷನ್ಗೆ ಮುಂದೆ ಹೋಗ್ತಾ ಇದ್ದೀವಿ. ಆದರೆ ನಾಲ್ಕೂವರೆ ಐದು ವರ್ಷದಿಂದ ಏನೇನು ಒಂದು ರೂಪಾಯಿ ವರಮಾನ ಇಲ್ಲ. ಇವರ ಮನಸ್ಸೇನಿತ್ತು, ಕೊನೆ ಪಕ್ಷ ಕೆಲಸ ತಗೊಂಡು ಮತ್ತೆ ಏನೋ ಒಂದು ಕೆಲಸ ಮಾಡ್ತಾರೆ, ದುಡಿಮೆ ಬರುತ್ತೆ. ಈ ಇವರು ಡಿಸಬಿಲಿಟೀಸ್ ಆಗಿದ್ರು ಸಹ, ತೀರ್ಪು ಪರ ಇದ್ರೂ ಸಹ, ಆಡಳಿತ ವರ್ಗ ಯಾವುದೇ ನಮ್ಮ ಸಂವಿಧಾನದ ಕಾನೂನಿಗೆ ಒಂದು ಸ್ವಲ್ಪ ಕಿಂಚಿತ್ತೂ ಒಂದು ರೆಸ್ಪೆಕ್ಟ್ ಕೊಡುವಂಥ ಮಾನಸಿಕತೆ ಇಲ್ಲ. ಇದ್ರ ಬಗ್ಗೆ ನಾವು ಲೆಟರ್ ಬರೆದ್ರೆ ಲೆಟರ್ ಕೂಡ ರಿಸೀವ್ ಮಾಡಲ್ಲ. ಇಮೇಲ್ ಅಡ್ರೆಸ್ ಇಲ್ಲ ಕಂಪನಿಗೆ. ಎಕ್ಸೆಪ್ಟ್ ಕಸ್ಟಮರ್ಸ್ ಇದು ಬಿಟ್ಟರೆ ನಿಮ್ದು ಯಾವ್ದಾದ್ರು ಅವ್ರ ಇಮೇಲ್ ಇದ್ರೆ ನಿಮಗೆ ಬೌನ್ಸ್ ಬ್ಯಾಕ್ ಆಗುತ್ತೆ.
ಸರ್, ನೀವು ಕಂಪ್ನಿ ಮೇಲೆ ಆರೋಪ ಮಾಡ್ತೀರ ಅಷ್ಟೇ. ಈಗ ಕಾರ್ಮಿಕ ಸಂಘಟನೆ ಅಂತ ಇದೆಯಲ್ವಾ, ಆ ಸಂಘಟನೆಯವರು ಈಗ ಪರ್ಮನೆಂಟ್ ಆಗಿರೋರು ಎಲ್ಲ ಸಂಘಟನೆ ಇದ್ದೇ ಇರ್ತದೆ. ಆ ಸಂಘಟನೆಯವರೆಲ್ಲ ಯಾಕೆ ಇವ್ರ ಪರವಾಗಿ ಹೋರಾಟ ಮಾಡಬಾರ್ದು? ಸ್ಟ್ರೈಕ್ ಮಾಡಿ, ಕೆಲ್ಸಕ್ಕೆ ಹೋಗದೆ ಬಂದ್ ಮಾಡಿ, ಸ್ಟ್ರೈಕ್ ಮಾಡಿ ಇವ್ರ ಪರವಾಗಿ ಯಾಕೆ ಹೋರಾಟ ಮಾಡಬಾರ್ದು ಅಂತ?
ನೋಡಿ, ಇದು ಕಾರ್ಮಿಕ ಸಂಘಟನೆ ನಾವು ನೋಂದಣಿ.